ಮುಂದಿನ ದಿನಮಾನದಲ್ಲಿ ತಾವೆಲ್ಲರೂ ನಿಮ್ಮ ಆಶೀರ್ವಾದ ಗೆದ್ದು ನಮ್ಮ ಪ್ಯಾನೆಲ್ ಬಂದ ನಂತರ ತಾವು ಎಲ್ಲೂ ಯಾರ ಮನೆಗೆ ಹೋಗಿ ನಿಂತು ಮತ್ತೆ ಅಲ್ಲೆಲ್ಲ ಹೋಗಿ ಎಲ್ಲರೂ ಮಂದಿರ ಕಟ್ಕೊಂಡು ಹೋಗೋ ಅವಶ್ಯಕತೆ ಇಲ್ಲ ವಿದ್ಯುತ್ ಸಹಕಾರಿ ಸಂಘ ಕಚೇರಿ ಮುಖೇರಿ ಒಳಗಿರ್ತೈತೆ ನೀವು ನೇರವಾಗಿ ಹೋಗಿ ಅಲ್ಲೇ ಮಾತಾಡ್ಬೋದು ಅಲ್ಲೇ ಅರ್ಜಿ ಕೊಡ್ಬೋದು ಕೆ ಸಿ ಸುಟ್ಟದ್ ಇರ್ಬೋದು ವಾಯರ್ ಇರ್ಬೋದು ಕಂಬ ಇರ್ಬೋದು ಯಾವ್ದೇ ಆದ್ರೆ ಯಾರ ಮನೆಗೆ ಹೋಗಿ ದಯಮಾಡಿ ನಿಲ್ಲದ್ ಬೇಡ ಸೀದಾ ಆಫೀಸ್ಗೆ ಹೋಗ್ಬೇಕು ನಿಮ್ ಕೆಲಸ ಅಲ್ಲೇ ಮಾಡ್ಕೊಡ್ತಾರೆ ಅದಕ್ಕಿಂತ ಎಲ್ಲಾ ಒಳ್ಳೆ ಕೆಲಸ ಮಾಡಕ್ ನಾವ್ ಈ ಪ್ಯಾನೆಲ್ ಮುಖಾಂತರ ಬಂದಿದ್ವಿ ಎಲ್ಲರೂ ಯಾರಿಗೂ ಹೆದರ್ದ ಅಂಜದೆ ಅಂತ ಹೊರಗೆ ಬಂದ್ ಅಂದ್ರೆ ಮತದಾನ ಮಾಡ್ಬೇಕಂದ್ರೆ ವಿನಂತಿ ಮಾಡ್ಕೊತೀವಿ ಯಾಕಂದ್ರೆ ಇದೊಂದು ದೊಡ್ಡ ಅವಕಾಶ ದೇವ್ರು ತಮ್ ಕೊಟ್ಟಿದ್ದಾರೆ ಯಾಕಂದ್ರೆ ಜೊಲ್ಲೆ ಅವರು ಸತೀಶ್ ಜಾರಕಿಹೊಳಿ ಎಲ್ಲ ಕಡೆ ಭಾಷಣ ಎಲ್ಲ ಹೋಗಿದಾರೋ ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆಯಲ್ಲಿ ಇಪ್ಪತ್ತೆಂಟನೇ ತಾರೀಕು ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಈ ಪ್ಯಾನೆಲ್ ನ ಮತವನ್ನ ಹಾಕಿರ ನಿಮ್ ಮುಂದೆ ವಿದ್ಯುತ್ ಸಹಕಾರಿ ಸಂಘ ಬಹಳ ಉನ್ನತ ಮಟ್ಟಕ್ಕೆ ಬೆಳಿತೀವಿ ಯಾಕಂದ್ರೆ ದಿವಂಗತ ಅಪ್ಪನಗೌಡ ಪಾಟೀಲ್ ಯಾಕಂದ್ರೆ ಹಿರಣ್ಯ ಸಹಕಾರಿ ಸಹಕಾರಿ ಸಹಕಾರ ವಿದ್ಯುತ್ ಸಹಕಾರಿ ಎರಡು ಸ್ಥಾಪನೆ ಮಾಡಿ ಈ ಭಾಗದ ರೈತರಿಗೆ ಜನರು ಒಳ್ಳೇದಾಗ್ಲತ್ತೆ ಮಾಡಿ ಹೋಗಿದಾರೋ ಅದಕ್ಕೆ ಅವ್ರು ಏನ್ ಮಾಡಿದ ಕನಸನ್ನು ಉಳಿಸಿ ಬೆಳೆಸಿ ಮಾಡುವಂತ ಕೆಲಸ ಕರ್ತವ್ಯ ನಮ್ ನಿಮ್ ಎಲ್ಲರ ಮಗಿ ದಯಮಾಡ್ತಾವೆಲ್ಲರೂ ಈ ಚುನಾವಣೆಯಲ್ಲಿ ತಾವು ಮತವನ್ನು ಹಾಕಿ ಆಶೀರ್ವಾದ ಮಾಡ್ತೀವಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇನೆ ಅದ್ರ ಜೊತೆಗೆ ಈಗಾಗಲೇ ನಮ್ಮ ವಿರೋಧಿಗಳು ಎಲ್ಲರೂ ಸಾಕಷ್ಟು ಕಡೆ ಟೀಕೆ ಟಿಪ್ನಿ ಎಲ್ಲ ಮಾಡ್ಕೊತ ಹೋದ್ರೆ ನೀವು ಅವ್ರ ಭಾಷಣ ಹೆಂಗ್ ಮಾಡದ ನೀವೆಲ್ಲ ನೋಡತ್ತೀರಿ ಈಗ ನಾವು ಮಾಡಕತ್ತಂದ್ರೆ ನಾವ್ ಯಾವ್ದು ಅಂದ್ರೆ ಸುಮ್ಮನೆ ಯಾರೋ ಬೇದು ಟೀಕೆ ಮಾಡ್ರಿ ಏನಾಗುದಿಲ್ಲ ಅವ್ರೆಲ್ಲ ದಯಮಾಡಿ ಹೇಳ್ಬೇಕು ನಾವು ಐದು ವರ್ಷ ವಿದ್ಯುತ್ ಸಹಕಾರ ನಮ್ಮ ನಮ್ ಕಡೆ ಕೊಟ್ರೆ ನಾವ್ ಈ ಭಾಗದ ರೈತರಿಗೆ ಏನ್ ಕೆಲಸ ಮಾಡ್ತ ಮೊದಲು ನಾವು ಹೇಳ್ಬೇಕಾಗ್ತದೆ ಅದನ್ನು ಬಿಟ್ಟು ಯಾಕಂದ್ರೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಕೋದ್ರ ತಪ್ಪ ಜನ ಒಪ್ಗೋದಿಲ್ಲ ಯಾಕಂದ್ರೆ ಜನ ಎಲ್ಲ ನೋಡ್ತಿದ್ದಾರೆ ಜನ ಬಹಳ ಬಾಳ ಇದಾರು ಎಲ್ಲ ನಮ್ನು ನೋಡ್ತಾರೋ ಅವ್ರು ನೋಡ್ತಾರ ದಯಮಾಡಿ ಟೀಕೆ ಟಿಪ್ಪಣಿಗಳು ಮಾಡೋದ್ ಬಿಟ್ಟು ತಾವ್ ದಯಮಾಡಿ ರೈತರಿಗೆ ಸೇವಾ ಮಾಡೋ ಕೆಲಸ ಮಾಡು ಹೋಗ್ ಮಾಡ್ಕೊಂಡು ಹೋಗ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತಾರೆ ಇದನ್ನು ಬಿಟ್ಟು ಅವರೆಲ್ಲ ಬಹಳ ಅನೇಕ ವಿಚಾರಗಳು ಚರ್ಚೆ ಮಾಡತ್ತವೆಲ್ಲ ತಾವು ವಾಟ್ಸ್ಆಪ್ ಅಲ್ಲಿ ಮೊಬೈಲ್ ಅಲ್ಲಿ ಅಥವಾ ಎಲ್ಲ ನೋಡಿದ್ರೆ ನೀವು ಅಂದ್ರೆ ವಾಟ್ಸ್ಆಪ್ ಅಲ್ಲಿ ಎಲ್ಲಾ ಚರ್ಚೆ ಮಾಡ್ತಾರ ಅವ್ರಂದ್ರ ನೀವ್ ಅದನ್ನ ಹಿಂಗ್ ಮಾಡಿದ್ರಿ ನೀವ್ ಇದನ್ನು ಹಿಂಗ್ ಮಾಡ್ರಿ ಅಂತ ಹೇಳಿ ನಾನು ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಗಳ್ ನಾವು ವಿನಂತಿ ಮಾಡ್ಕೊತೇನೆ ಅವರೆಲ್ಲ ನಮಗೆ ಲೆಕ್ಕ ಕೇಳ್ತಾರೆ ಅವ್ರ ಅಂದ್ರೆ ನೀವೆಲ್ಲ ಲೆಕ್ಕ ಕೊಡ್ರಿ ನೀವೇನ್ ಮಾಡಿದ್ರಿ ನಾವ್ ಏನ್ ಅದಕ್ಕೆ ನಿಮ್ಮ ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ವಿನಂತಿ ಮಾಡ್ಕೊತೇನೆ ಅವ್ರು ಲೆಕ್ಕ ಕೇಳತ್ತಾರಲ್ರಿ ನಾನು ಲೆಕ್ಕ ಕೊಡ್ತೇನೆ ಅಂದ್ರೆ ಅವ್ರು ಹೇಳ್ತಾರೋ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ನೀವು ಲೆಕ್ಕ ಕೊಡತ್ತಾರೆ ಮೂವತ್ತ್ ಮೂರು ವರ್ಷದ ಲೆಕ್ಕನ ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತೇನೆ ಆಮೇಲೆ ಸತೀನ್ ಜಾರಕಿಹೊಳಿ ಯಾವ್ದಾದ್ರು ಫ್ಯಾಕ್ಟ್ರಿ ಇದ್ರೆ ಲೆಕ್ಕ ಕೊಡ್ತೇನೆ ನಮ್ಮ ಯಾವ ಅಸ್ತಿತ್ವ ಅದನ್ನು ಲೆಕ್ಕ ಕೊಡ್ತೇನೆ ಒಂದೊಂದು ರೂಪಾಯಿ ನಡುವಿಟ್ಟು ಲೆಕ್ಕ ಕೊಡ್ತೇನೆ ಆದ್ರೆ ನೀವು ಹಿರಣ್ಯ ಕೆಸಿ ಸಹಕಾರಿ ಕಾರ್ಖಾನೆ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕು ನಮಗೆ ನೀವು ಲೆಕ್ಕ ಕೊಡಬೇಕು ಅದರ ಜೊತೆಗೆ ನೀವು ಸಿ ಬ್ಯಾಂಕ್ ಹತ್ತು ವರ್ಷದ ಒಂದೊಂದು ರೂಪಾಯಿ ನೀವು ಲೆಕ್ಕ ಕೊಡ್ಬೇಕ ವಿದ್ಯುತ್ ಸಹಕಾರಿ ಸಂಘದ ನೀವು ಲೆಕ್ಕ ಕೊಡ್ಬೇಕ ಬಾಗೇವಾಡಿ ಸ್ಟೀಲ್ ಫ್ಯಾಕ್ಟ್ರಿ ಮಾಡ್ತೇ ಇಲ್ಲ ಅದನ್ನೂ ಲೆಕ್ಕ ಕೊಡ್ಬೇಕ ಅಂದ್ರೆ ಪ್ರತಿಯೊಂದು ಲೆಕ್ಕ ನೀವು ಕೊಡಬೇಕು ನಾವು ಚರ್ಚೆ ಮಾಡ ನೀವು ನಾಳೆನ್ರಿ ನಾಲ್ ಅಥವಾ ಇಲೆಕ್ಷನ್ ಮುಗಿದ ನಂತರ ನೀವು ಲೆಕ್ಕ ಲೆಕ್ಕ ಒಂದ್ ರೂಪಾಯಿ ನಿಮ್ ಮುಂದೆ ರೈತರು ಕುಡ್ಸ್ಕೊಂಡೇ ಲೆಕ್ಕ ಕೊಡ್ತು ಅಕಸ್ಮಾತ್ ನಾವ್ ತಪ್ಪು ಮಾಡ್ಲೇ ನಮಗ್ ಶಿಕ್ಷೆ ಕೊಡ್ರಿ ಅವ್ರ ತಪ್ಪು ಮಾಡ್ಲಾ ಅವ್ರಿಗೆ ಶಿಕ್ಷಾ ಕೊಡ್ರಿ ಸುಮ್ಮನೆ ಲೆಕ್ಕ ಕೊಡ್ರಿ ಲೆಕ್ಕ ಕೊಡತ್ತೀರಿ ಲೆಕ್ಕ ಎಲ್ಲಾರು ಕೊಡೋನು ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವ್ ಕೆಲಸ ಮಾಡ್ತೇವೆ ಸಾರ್ವಜನಿಕ ಕೇಳುವಂತ ಹಕ್ಕ ಎಲ್ಲಾರು ಕೇಳ್ಬೋದು ಎಲ್ಲಾನು ಲೆಕ್ಕ ಕೊಡ್ತೇವೆ ಶುಗರ್ ಫ್ಯಾಕ್ಟ್ರಿ ನಮ್ಮೂ ಎಲ್ಲಾ ಕೊಡ್ತು ಉಳಿದ ಎಲ್ಲಾ ಕೊಡ್ತೀವಿ ಅದಕ್ಕೆ ನೀವು ದಯಮಾಡಿ ಮಾಡಿ ಲೆಕ್ಕ ಕೊಡ್ರಿ ನಾವು ಲೆಕ್ಕ ಕೊಡದು ಉಕ್ಕಿರ್ತಾರ ಜನ ಏನ್ ನಿರ್ಧಾರ ಮಾಡ್ತಾರೆ ಅವ್ರಿಗೆ ಬಿಟ್ಬಿಡೋ ಸುಮ್ಮ ಅದನ್ನ ಬಿಟ್ಟು ಸುಳ್ಳ ಟೀಕಾ ಮಾಡಿ ಅವಂಗಿದ ಈಗ ಈ ಲೆಕ್ಕ ನಮ್ ಗಿಡ ಹತ್ತು ವರ್ಷ ಇದ್ದಾಗ ಕೇಳ್ಬೇಕಾಯ್ತು ಅವಾಗ ಯಾಕ ಕೇಳಿದ್ರಿ ಹತ್ತು ವರ್ಷ ನಮ್ ಜೊತೆ ಇದ್ರೆ ಅವಾಗ ಲೆಕ್ಕ ಕೊಡಂತ ಯಾರು ಕೇಳಿದಿಲ್ಲ ಈಗೆಲ್ಲ ಸಂಬಂಧ ಕೇಳ್ಕೊಳ್ಳಿ ಲೆಕ್ಕ ಕೇಳ್ತಾರೆ ಅದಕ್ಕೆ ದಯಮಾಡಿ ಲೆಕ್ಕ ಎಲ್ಲ ಇಂದ ಬೇಡ್ರಿ ಬೇಕಾದ್ರೆ ಲೆಕ್ಕ ಕೊಡೋಣ ಅಂದ್ರೆ ನಾಳೆ ನಾಳೆ ನೀವು ಎಲ್ಲಿ ಹೇಳ್ತೀರಿ ಅಲ್ಲೇ ಬರ್ತು ಲೆಕ್ಕ ಕೊಡ್ತು ಇಲ್ಲಂದ್ರೆ ನೀವು ಎಲ್ಲಿ ಕೇಳ್ತೀರಿ ಹೇಳ್ರಿ ಅಲ್ಲೇ ಬರ್ತು ನೀವು ಕೊಡ್ರಿ ಈಗ ಇಲೆಕ್ಷನ್ ಕಿಂತ ಮೊದಲು ಕೊಡೋನು ಇಲೆಕ್ಷನ್ ಆದ್ಮೇಲೆ ಅಂದ್ರೆ ರೆಡಿ ನೀನು ಒಂದೊಂದು ರೂಪಾಯಿ ಲೆಕ್ಕ ಕೊಡ್ತು ಯಾಕಂದ್ರೆ ನಾವು ಏನ್ ಮಾಡಿದ್ವಿ ಘಟಪ್ರವ್ ಶುಗರ್ ಫ್ಯಾಕ್ಟ್ರಿ ಏನ್ ಮಾಡಿದ್ವು ಇಲ್ಲಿದ್ದಾಗ ನರ್ಸಿದ್ ಇರ್ಬೋದು ಅಥವಾ ಸತೀಶ್ ಅವ್ರ ಫ್ಯಾಕ್ಟ್ರಿಗಳು ಇರ್ಬೋದು ನಮ್ ಉದ್ಯೋಗಗಳು ಇರ್ಬೋದು ಎಲ್ಲಾನು ಲೆಕ್ಕ ಕೊಡ್ತು ಅದಕ್ಕೆ ತಾವು ದಯಮಾಡಿ ಇದನ್ನ ನಮ್ಮ ವಿರೋಧಗಳು ವಿನಂತಿ ಮಾಡ್ಕೊತೀನಿ ಅದನ್ನ ಬಿಟ್ಟು ನೀವು ದಯಮಾಡಿ ವಿದ್ಯುತ್ ಸಹಕಾರಿ ಸಂಘದಿಂದ ಇನ್ನೂ ಈ ಭಾಗದ ರೈತರಿಗೆ ಒಳ್ಳೆ ಕೆಲಸ ಮಾಡ್ತೇವೆ ಅದನ್ನ ನೀವು ಮಾಡಿ ಮತದಾನ ಮತವನ್ನ ಕೇಳ್ರಿ ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೋ ಯಾರು ಸ್ವೀಕಾರ ಮಾಡ್ತಾರೋ ಅವ್ರು ನಾವು ಆ ಪ್ರಕಾರ ಒಪ್ಕೊಂಡು ಅದನ್ನ ಅಂತಿಮವಾಗಿ ಎಲ್ಲಾ ನೀವು ಏನ್ ನಿರ್ಧಾರ ಮಾಡ್ತಿಲ್ಲ ಅದನ್ನ ನಾವು ಎರಡು ಪಾರ್ಟಿ ಸ್ವೀಕಾರ ಮಾಡ್ಬೇಕಾಗ್ತದೆ ಅದಕ್ಕೆ ದಯಮಾಡಿದ್ರೆ ಅಂದ್ರೆ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೋತನು ತಾವೆಲ್ಲರೂ ಈ ಚುನಾವಣೆಯಲ್ಲಿ ದಿವಂಗತ ಅಪ್ಪನ ಕೂಡ ಆರಿಸಿ ಕೊಟ್ಟಿದ್ದಾರೆ ನಿಮ್ಮೆಲ್ಲ ಹುಕ್ಕಿರ್ತಲ್ ಇನ್ನೂ ಒಳ್ಳೇದಾಗ್ತದೆ ರೈತರಿಗೆ ಒಳ್ಳೇದಾಗ್ತೈತಿ ಅವರೆಲ್ಲ